Om shanti. ವರಮಹಾಲಕ್ಷ್ಮಿ ಪೂಜೆ ಪೌರಾಣಿಕ ಕಥೆ ಹಿನ್ನೆಲೆ. ಈ ಪೂಜೆ ಮಹತ್ವಿಕೆ ಮಹಿಮೆ ಏನೆಂದರೆ, ಈ ಪೂಜೆಯ ಬಗ್ಗೆ ಸ್ಕಂದ ಪುರಾಣದಲ್ಲಿ ಉಲ್ಲೇಖವಿದೆ. ಇದರ ಪ್ರಕಾರ ಮಹಾದೇವ ಶಿವನು ತನ್ನ ಪತ್ನಿ ಪಾರ್ವತಿಗೆ ಈ ವ್ರತದ ಮಹತ್ವವನ್ನು ತಿಳಿಸುತ್ತಾನೆ. ಕಥೆಯ ಪ್ರಕಾರ ಹಿಂದೊಮ್ಮೆ ಚಾರುಮತಿ ಎಂಬ ಸದ್ಗುಣ ಸಂಪನ್ನೆಯಾದ ಸ್ತ್ರೀ ಜೀವಿಸಿದ್ದರು. ಅವರು ಪತಿಭಕ್ತೆ ಮತ್ತು ಸದಾಚಾರ ಸಂಪನ್ನರಾಗಿದ್ದರು. ಅವರ ಭಕ್ತಿ ಮತ್ತು ಸದ್ಗುಣಗಳಿಗೆ ಪ್ರಸನ್ನನಾದ ಮಹಾಲಕ್ಷ್ಮಿಯು ಅವರ ಕನಸಿನಲ್ಲಿ ಪ್ರತ್ಯಕ್ಷಳಾದಳು. ಲಕ್ಷ್ಮೀದೇವಿಯು ಚಾರುಮತಿಗೆ, ಚಾರುಮತಿಯೇ, ನೀನು ಪ್ರತಿ ಶುಕ್ರವಾರ ಉಪವಾಸ ಮಾಡಿ ನನ್ನನ್ನು ಪೂಜಿಸು. ವಿಶೇಷವಾಗಿ ಶ್ರಾವಣ ಮಾಸದ ಹುಣ್ಣಿಮೆಗೆ ಮೊದಲು ಬರುವ ಶುಕ್ರವಾರ ನನ್ನನ್ನು ಪೂಜಿಸಿದರೆ ನಾನು ನಿನಗೆ ವರಗಳನ್ನು ನೀಡುತ್ತೇನೆ. ಇದರಿಂದ ನಿನಗೆ ಹಾಗೂ ನಿನ್ನ ಕುಟುಂಬಕ್ಕೆ ಸಮೃದ್ಧಿ, ಸಂಪತ್ತು ಮತ್ತು ಸಂತೋಷ ದೊರೆಯುತ್ತದೆ. ಈ ವ್ರತವನ್ನು ವರಮಹಾಲಕ್ಷ್ಮಿ ವ್ರತ ಎಂದು ಆಚರಿಸಲಾಗುತ್ತದೆ ಎಂದು ಹೇಳಿದಳು. ಚಾರುಮತಿಯು ನಿದ್ರೆಯಿಂದ ಎಚ್ಚರಗೊಂಡು ದೇವಿಯು ಹೇಳಿದಂತೆ ವ್ರತವನ್ನು ಶ್ರದ್ಧೆಯಿಂದ ಆಚರಿಸಿದಳು. ಆಕೆಯ ಸ್ನೇಹಿತರು, ನೆರೆಹೊರೆಯವರು ಈ ವ್ರತವನ್ನು ಅನುಸರಿಸಿದರು. ಅದರ ಫಲವಾಗಿ ಚಾರುಮತಿ ಮತ್ತು ಅವಳೊಂದಿಗೆ ವ್ರತ ಮಾಡಿದವರೆಲ್ಲರೂ ಸಂಪತ್ತು, ಅದೃಷ್ಟ ಮತ್ತು ಸಂತೋಷವನ್ನು ಪಡೆದರು. ಈ ಘಟನೆಯ ನಂತರ ವರಮಹಾಲಕ್ಷ್ಮಿ ವ್ರತವು ಪ್ರಚಲಿತಕ್ಕೆ ಬಂದಿತು. ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಮಹತ್ವ. ವ್ರತದ ಮೂಲ ಮತ್ತು ಪ್ರಸಾರ. ಈ ವ್ರತದ ಮೂಲವು ಪ್ರಾಚೀನ ಕಾಲದಲ್ಲಿದ್ದರೂ ಇದು ದಕ್ಷಿಣ ಭಾರತದಲ್ಲಿ, ವಿಶೇಷವಾಗಿ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ತಮಿಳುನಾಡಿನಲ್ಲಿ ಹೆಚ್ಚು ಪ್ರಚಲಿತದಲ್ಲಿ ಇದೆ. ಕಾಲಾನಂತರದಲ್ಲಿ ಜನರು ತಮ್ಮ ಕುಟುಂಬದ ಸಮೃದ್ಧಿಗಾಗಿ ಈ ಪೂಜೆಯನ್ನು ಆಚರಿಸಲು ಪ್ರಾರಂಭಿಸಿದರು. ಇದು ಕೇವಲ ಸಂಪತ್ತನ್ನು ಗಳಿಸುವುದಕ್ಕಲ್ಲ, ಬದಲಾಗಿ ಅದೃಷ್ಟ, ಧೈರ್ಯ ಮತ್ತು ಜ್ಞಾನದಂತಹ ಅಮೂಲ್ಯವಾದ ಗುಣಗಳನ್ನು ಪಡೆಯುವ ಮಾರ್ಗವೆಂದು ನಂಬಲಾಗಿದೆ. ಕಥೆಯ ಸಂದೇಶ. ಚಾರುಮತಿಯ ಕಥೆಯು ಕೇವಲ ಒಂದು ಪೌರಾಣಿಕ ಕಥೆಯಲ್ಲ. ಇದರ ಮೂಲಕ ನೀಡುವ ಸಂದೇಶಗಳು ಹೀಗಿವೆ. ಭಕ್ತಿ ಮತ್ತು ಶ್ರದ್ಧೆಯ ಫಲ. ಚಾರುಮತಿಯು ಕೇವಲ ಸಂಪತ್ತಿಗಾಗಿ ಪೂಜೆ ಮಾಡಲಿಲ್ಲ, ಬದಲಾಗಿ ಅವಳ ಸದ್ಗುಣಗಳು ಮತ್ತು ಶ್ರದ್ಧೆಯೇ ದೇವಿಯನ್ನು ಪ್ರಸನ್ನಗೊಳಿಸಿದವು. ಇದು ಬಾಹ್ಯ ಆಚರಣೆಗಿಂತ ಆಂತರಿಕ ಶುದ್ಧತೆ ಮತ್ತು ಭಕ್ತಿಯೇ ಮುಖ್ಯ ಎಂಬುದನ್ನು ತಿಳಿಸುತ್ತದೆ.
ಅಂತರಂಗದ ಶುದ್ಧಿ. ಲಕ್ಷ್ಮಿಯನ್ನು ಶುಚಿತ್ವದ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಕಥೆಯ ಪ್ರಕಾರ ದೇವಿಯು ಸ್ವಚ್ಛ ಮತ್ತು ಧಾರ್ಮಿಕ ಮನಸ್ಸಿನವರ ಬಳಿಯೇ ನೆಲೆಸುತ್ತಾಳೆ. ಆದ್ದರಿಂದ ಪೂಜೆಯು ನಮ್ಮ ಮನೆ ಮತ್ತು ಮನಸ್ಸನ್ನು ಶುದ್ಧವಾಗಿಟ್ಟುಕೊಳ್ಳುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಸಹಕಾರ ಮತ್ತು ಸಮಾಜದ ಪಾತ್ರ. ಚಾರುಮತಿಯು ತಾನೊಬ್ಬಳೇ ಈ ವ್ರತದ ಲಾಭ ಪಡೆಯದೆ ತನ್ನ ಸ್ನೇಹಿತರೊಂದಿಗೆ ಹಂಚಿಕೊಂಡಳು. ಇದು ಸಂಪತ್ತನ್ನು ಇತರರೊಂದಿಗೆ ಹಂಚಿಕೊಳ್ಳುವ ಮತ್ತು ಒಟ್ಟಾಗಿ ಸಮೃದ್ಧಿಯನ್ನು ಸಾಧಿಸುವ ಸಂದೇಶವನ್ನು ನೀಡುತ್ತದೆ. ಲಕ್ಷ್ಮಿ ಎಂಬುದು ಕೇವಲ ಧನವಲ್ಲ. ಇಡೀ ಕಥೆಯು ನಮಗೆ ತಿಳಿಸುವ ಅತಿ ದೊಡ್ಡ ಪಾಠವೆಂದರೆ, ಲಕ್ಷ್ಮಿ ಎಂದರೆ ಕೇವಲ ಹಣವಲ್ಲ. ಸಂಪತ್ತು ಎಂಬುದು ಆರೋಗ್ಯ, ಸಂತೋಷ, ಜ್ಞಾನ, ಕುಟುಂಬ ಮತ್ತು ಧೈರ್ಯವನ್ನು ಒಳಗೊಂಡಿದೆ. ವರಮಹಾಲಕ್ಷ್ಮಿ ಪೂಜೆಯು ಈ ಎಲ್ಲ ಸಂಪತ್ತುಗಳನ್ನು ನೀಡುವ ದೇವತೆಯನ್ನು ಆರಾಧಿಸುವುದರ ಮೂಲಕ ಜೀವನದ ಪರಿಪೂರ್ಣತೆಯನ್ನು ಸಾಧಿಸುವುದಾಗಿದೆ. ಹೀಗೆ ವರಮಹಾಲಕ್ಷ್ಮಿ ಪೂಜೆಯು ನಮ್ಮ ಜೀವನಕ್ಕೆ ಒಂದು ಸದ್ಗುಣಗಳ ಮಾರ್ಗವನ್ನು ತೋರಿಸುತ್ತದೆ ಮತ್ತು ಸಮಗ್ರ ಸಮೃದ್ಧಿಯನ್ನು ಹೇಗೆ ಸಾಧಿಸಬೇಕು ಎಂಬುದನ್ನು ಕಲಿಸುತ್ತದೆ. Om shanti.